ಈ ತಿಂಗಳು ವಿಶೇಷವಾದ ಮಾಸ ಅಂತ ಹೇಳ್ಬೋದು. ಯಾಕೆಂದರೆ ವಿಶ್ವ ಮಹಿಳಾ ದಿನಾಚರಣೆ ಬರ್ತಾ ಇದೆ. ಮಹಿಳೆ ಅಂದ ಕೂಡಲೇ ನಾನಾ ರೀತಿಯ ಯೋಚನೆಗಳು ಬರುತ್ತೆ. ಅವಳೊಂದು ಶಕ್ತಿ, ಆದಿಪರಾಶಕ್ತಿ. ಒಂದು ಹೆಣ್ಣು ಮಗು ಒಂದು ಮನೆಯಲ್ಲಿ ಹುಟ್ಟು ಅಂತಂದರೆ, ಓ ಮಹಾಲಕ್ಷ್ಮಿ ಹುಟ್ಟಿದ್ಲು, ಭಾಗ್ಯಲಕ್ಷ್ಮಿ ಹುಟ್ಟಿದ್ಲು ಅಂತ ತುಂಬ ಸಂತೋಷ ಪಡ್ತಾರೆ. ಅದೇ ಮಗು ಒಂದು ಸ್ವಲ್ಪ ದೊಡ್ಡ ದೊಡ್ಡವಳಾಗ್ತಾ ಇದ್ದಾಗೆ ಅವ್ರ ತಂದೆ ತಾಯಿಗಳಿಗೆ ಒಂಥರ ಅವಿನಾಭಾವ ಸಂಬಂಧ ಸಂಬಂಧವನ್ನು ಕಲ್ಪಿಸುತ್ತೆ, ಒಳ್ಳೆಯ ಸಂತೋಷವನ್ನು ಸುಖವನ್ನು ನೀಡುತ್ತೆ. ಆ ಮಗು ತಂಗಿಯಾಗಿ, ಅಕ್ಕನಾಗಿ, ಸಹೋದರಿಯಾಗಿ, ಮತ್ತು ಹೆಂಡತಿಯಾಗಿ, ತಾಯಿಯಾಗಿ ಇಡೀ ಸಂಸಾರವನ್ನು ಒಂದು ಒಳ್ಳೆ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾಳೆ. ಒಂದು ಹೆಣ್ಣು ಒಂದು ಮನೆಯಲ್ಲಿ ಅವಳು ವಿದ್ಯಾಭ್ಯಾಸ ಕಲ್ತ್ಲು, ಸುಶಿಕ್ಷಿತಳಾದಳು ಅಂದರೆ ಇಡೀ ಸಂಸಾರವನ್ನು ಮುನ್ನಡೆಸ್ಕೊಂಡು ಹೋಗ್ತಾಳೆ. ಅಷ್ಟೇ ಅಲ್ಲ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೂಡ ಕೊಡ್ತಾಳೆ. ಸಮಾಜದಲ್ಲಿ ಹೇಗೆ ಅವರು ಬಾಳಬೇಕು ಮತ್ತು ಹೇಗೆ ಕಷ್ಟ ಸುಖಗಳನ್ನು ಎದುರಿಸ್ಬೇಕು ಅನ್ನೋ ರೀತಿ. ಹಾಗೇನೆ ಹೆಣ್ಣು ಒಂದು ಕೆಳವರ್ಗದ ಕೆಲಸದಿಂದ ಹಿಡಿದು ಡಿಫೆನ್ಸ್ನಲ್ಲಿ, ರಕ್ಷಣಾ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ, ಮತ್ತು ಸದನಗಳಲ್ಲಿ ಕೆಲಸ ಮಾಡುವಂಥ ಒಂದು ಅವಕಾಶವನ್ನು ಮತ್ತು ಆ ಛಾತಿಯನ್ನು ಹೊಂದಿರ್ತಾರೆ ಈ ಮಹಿಳಾ ಮಣಿಗಳು. ಹಾಗಾಗಿ ಈ ಒಂದು ಹಾಗೇನೆ ನನ್ನ ಜೀವನದಲ್ಲೂ ಕೂಡ ಅನೇಕ ಮಹಿಳೆಯರು ನನಗೆ ಮಾರ್ಗದರ್ಶನ ನೀಡಿದ್ದಾರೆ, ಚೈತನ್ಯ ನೀಡಿದ್ದಾರೆ, ಪ್ರೀತಿ ತೋರಿಸಿದ್ದಾರೆ, ವಿಶ್ವಾಸ ನೀಡಿದ್ದಾರೆ. ಅಂತ ಎಲ್ಲ ಮಹಿಳೆಯರಿಗೂ ಈ ಒಂದು ವಿಶ್ವ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.